Dandruff ಅಂದ್ರೆ ಆಕ್ಚುಲಿ ಅದೊಂದು ಕಾಂಪ್ಲೆಕ್ಸ್ ಪ್ರೋಸೆಸ್ ಆಗಿರುತ್ತೆ. ಅದ್ರಲ್ಲಿ ಏನಾಗುತ್ತೆ, ಈ ಚರ್ಮ ಮತ್ತೆ ಕೂದಲಿಗೆ ಸಂಬಂಧಪಟ್ಟ ಒಂದು ಕಾಯಿಲೆ ಇದು. ಇದರಲ್ಲಿ ಚರ್ಮದ ಪದರವೇ ಕಿತ್ತು ಬರುತ್ತೆ, ಚಕ್ಕೆ ಚಕ್ಕೆಯಾಗಿ ಅಥವಾ ಪುಡಿ ಪುಡಿಯಾಗಿ ಚರ್ಮದ ಮೇಲಿನ ಲೇಯರ್ ಅಥವಾ ಪದರ ಅಂತ ಏನ್ ಹೇಳ್ತೀವಿ ಅದು ಉದುರೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಬಹಳ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತ ಒಂದು ತೊಂದರೆ. ಇಂಡಿಯಾದಲ್ಲಿ 60% ಜನರಿಗೆ Dandruff ಅನ್ನುವಂತ ತೊಂದರೆ ಇರುತ್ತೆ. ಇದು ಯಾಕೆ ಆಗುತ್ತೆ ಅಂತ ಹೇಳಿದ್ರೆ, ನೈಸರ್ಗಿಕವಾಗಿ ನಮ್ಮ ತಲೆ ಮೇಲೆ ಒಂದು ಎಣ್ಣೆ ಉತ್ಪತ್ತಿ ಆಗುತ್ತೆ. ನಾವು ಅದನ್ನ ಸೀಬಮ್ ಅಂತ ಹೇಳ್ತೀವಿ. ಈ ಎಣ್ಣೆ ಏನಕ್ಕೆ ಬರುತ್ತೆ ಅಂದ್ರೆ, ಇದು ನಮ್ಮ ಕೂದಲಿನ ಮೇಲೆ ಒಂದು ಕೋಟಿಂಗ್ ಅಥವಾ ಲೇಯರ್ ಆಗಿ ಫಾರ್ಮ್ ಆಗುತ್ತೆ. ಕೂದಲಿಗೆ ಯಾವುದೇ ರೀತಿಯಲ್ಲಿ ಪೆಟ್ಟಾಗ್ಬಾರ್ದು, ಹಾನಿ ಆಗ್ಬಾರ್ದು ಅಂತ ಅನ್ನೋ ಕಾರಣಕ್ಕೆ. ನಮ್ಮ ಬೇರೆ ಇಂಟರ್ನಲ್ ಚೇಂಜಸ್ ಇಂದ ಈ ಎಣ್ಣೆ ಉತ್ಪತ್ತಿಯಲ್ಲಿ ವ್ಯತ್ಯಾಸಗಳಾದಾಗ ನಮ್ಮ ತಲೆ ಮೇಲೆ ಒಂದು ನ್ಯಾಚುರಲ್ ಆಗಿ ಒಂದು ಫಂಗಸ್ ಅಥವಾ ಈಸ್ಟ್ ಇರುತ್ತೆ, ಮಾಲಸೆಜಿಯಾ ಅಂತ ಮೆಡಿಕಲ್ ಹೆಸರು ಅದ್ರದ್ದು. ಅದರಲ್ಲಿ ವ್ಯತ್ಯಾಸಗಳಾಗುತ್ತೆ. ಈ ಮಾಲಸೆಜಿಯಾ ಫಂಗಸ್ ಇದು ಬೆಳವಣಿಗೆ ಜಾಸ್ತಿ ಆದಾಗ ನಮ್ಮ ತಲೆಯ ಮೇಲೆ ಕಿರುಕುಳ ಅಥವಾ ಇರಿಟೇಷನ್ ಜಾಸ್ತಿ ಆಗಿ ಅದಕ್ಕೆ ಒಂದು ಪರಿಣಾಮವಾಗಿ ಆಗುವಂತದ್ದೇ Dandruff. ಭಾರತದಲ್ಲಿ 60% ಜನರಿಗೆ Dandruff ಕಂಡು ಬರುತ್ತೆ. ಕೆಲವೊಬ್ಬರಿಗೆ ಅದು ಸಬ್ ಕ್ಲಿನಿಕಲ್ ಅಂತ ಹೇಳ್ತೀವಿ, ನೋಡೋದಕ್ಕೆ ಚಕ್ಕೆ ಚಕ್ಕೆ ರೀತಿಯಲ್ಲಿ ಅಥವಾ ಪೌಡರ್ ಪೌಡರ್ ಆಗಿ ಪುಡಿ ಪುಡಿಯಾಗಿ ಉದರದೇ ಇರಬಹುದು. ಬಟ್ ನೆತ್ತಿಯ ಮೇಲೆ ಆ Dandruff ತೊಂದರೆ ಖಂಡಿತ ಇರುತ್ತೆ 60% ಜನರಿಗೆ. Dandruff ಹಲವಾರು ಕಾರಣಗಳಿದೆ. ಅದರಲ್ಲಿ ಬಾಡಿ ಒಳಗಡೆ ಹಾರ್ಮೋನ್ ಚೇಂಜಸ್ ಇಂದ ಕೆಲವೊಬ್ಬರಿಗೆ Dandruff ಆಗುತ್ತೆ. ಯಾವತ್ತೇ ಆದ ಹಾರ್ಮೋನ್ ಗಳಲ್ಲಿ ಏರುಪೇರುಗಳಾದಾಗ Dandruff ಸಂಭವಿಸಬಹುದು. ಅದಲ್ಲದೆ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಎಣ್ಣೆ ಪದಾರ್ಥಗಳು, ಫ್ರೈಡ್ ಐಟಮ್ಸ್ ಇತ್ತು ಅಂತ ಹೇಳಿದ್ರೆ, ಅಥವಾ ಈ ಪ್ರಾಸೆಸ್ ಫುಡ್ ಅಂತ ಅಥವಾ ಶುಗರಿ ಫುಡ್ಸ್ ಅಂತ ಏನ್ ಹೇಳ್ತೀವಿ, ಆರ್ಟಿಫಿಷಿಯಲ್ ಫುಡ್ಸ್ ಇತ್ತು ಅಂತಂದ್ರೆ ಅದರಿಂದ ಕೂಡ Dandruff ಜಾಸ್ತಿ ಆಗುತ್ತೆ. ಕೆಲವೊಮ್ಮೆ ಬೇರೆ ರೀತಿಯ ಇಲ್ನೆಸ್ ಆಯ್ತು ಅಂತ ಅಂತಹ ಸಂದರ್ಭದಲ್ಲಿ ಕೂಡ Dandruff ಆಗೋ ಸಾಧ್ಯತೆ ಇದೆ. Dandruff ಒಂದು ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ಅದರಲ್ಲಿ ತುರಿಕೆ ಆಗುವಂತದ್ದು. ನೋಡೋದಕ್ಕೆ Dandruff ಅಲ್ಲಿ ಆಗ್ಲೇ ಹೇಳಿರೋ ತರ ಪುಡಿ ಪುಡಿಯಾಗಿ ಉದುರುವಂತದ್ದು ಅಥವಾ ಚಕ್ಕೆ ಚಕ್ಕೆಯಾಗಿ ಉದುರುವಂತದ್ದು ಕಂಡು ಬರುತ್ತೆ. ಕೆಲವೊಬ್ಬರಿಗೆ ಅದು ತಲೆ ಮೇಲೆ ಕಾಣಿಸ್ಕೋಬಹುದು, ಕೆಲವೊಬ್ಬರಿಗೆ ಅದು ಭುಜದ ಮೇಲೆ, ಬಟ್ಟೆಯ ಮೇಲೆ ಬೀಳುವಂತದ್ದು. ಅದಲ್ಲದೇನೆ ತುರಿಕೆ ಬಹಳ ಇಂಪಾರ್ಟೆಂಟ್ ಸಿಂಪ್ಟಮ್ ಆಗಿರುತ್ತೆ. ಅದರಲ್ಲಿ ಏನಾಗುತ್ತೆ ಅಂದ್ರೆ, ನಾವೊಂದು ಯಾವುದೇ ಇಂಪಾರ್ಟೆಂಟ್ ಮೀಟಿಂಗ್ ಇರ್ಬೋದು ಅಥವಾ ಒಂದು ಫಂಕ್ಷನ್ ಇರ್ಬೋದು, ಅಲ್ಲಿ ಸಡನ್ ಆಗಿ ತುರಿಕೆ ಬಂದಾಗ ಅದು ಕಷ್ಟ ಆಗುತ್ತೆ. ಅದಲ್ಲದೇನೆ ಎಲ್ಲೆಲ್ಲಿ Dandruff ಬೀಳುತ್ತೆ, ಕಿವಿಯ ಹಿಂಭಾಗದಲ್ಲಿರ್ಬೋದು, ಹುಬ್ಬಿನ ಮೇಲೆ, ಕಣ್ಣ ರೆಪ್ಪೆಯ ಮೇಲೆ, ಅಥವಾ ಮೂಗಿನ ಮೇಲೆ, ಅಥವಾ ಗಂಡಸರಲ್ಲಿ ಗಡ್ಡದ ಮೇಲೆ, ಎದೆಯ ಮೇಲೆ, ಇಂಥ ಎಲ್ಲಾ ಜಾಗಗಳಲ್ಲಿ ತುರಿಕೆ ಆಗುವಂಥದ್ದು, ಅಥವಾ ಕೆಂಪು ಬಣ್ಣದ ರ್ಯಾಶಸ್ ಆಗುವಂಥದ್ದು, ಗಾಯ ಆಗುವಂಥದ್ದು, ಅಥವಾ ಅದರ ಮೇಲೆ ಇನ್ಫೆಕ್ಷನ್ ಆಗುವಂಥದ್ದು, ಇಂಥ ಎಲ್ಲಾ ಸಿಂಪ್ಟಮ್ಸ್ ಕಂಡು ಬರ್ಬೋದು Dandruff ಅಲ್ಲಿ.
ಈಗ ಹೇಳಿರೋ ರೀತಿಯಲ್ಲಿ Dandruff ಎಲ್ಲೆಲ್ಲಿ ಬೀಳುತ್ತೆ ಅಲ್ಲೆಲ್ಲ ರ್ಯಾಷಸ್ ಅಥವಾ ಇರಿಟೇಷನ್ ಆಗಬಹುದು. ತಲೆ ಮೇಲೆ ಸರ್ವೇ ಸಾಮಾನ್ಯ. ಅದಲ್ಲದೆ ಕಿವಿ, ಮೂಗು, ಕಣ್ಣ ರೆಪ್ಪೆಗಳು, ಗಡ್ಡದ ಮೇಲೆ, ಎದೆಯ ಮೇಲೆ ಇಂಥ ಜಾಗಗಳಲ್ಲಿ ಕೂಡ ರ್ಯಾಷಸ್ ಆಗಬಹುದು. Dandruff ಆದಾಗ ಯಾವುದೇ ರೀತಿಯಲ್ಲಿ Dandruff ಆದ್ರೂ ಡಾಕ್ಟರ್ನ ಮೀಟ್ ಮಾಡುವಂತದ್ದು ಬಹಳ ಇಂಪಾರ್ಟೆಂಟ್. ಏನಕ್ಕೆ ಅಂದ್ರೆ Dandruff ಒಂದು ಸೋಷಿಯಲ್ ಪ್ರಾಬ್ಲಮ್ ಅಷ್ಟೇ ಅಲ್ಲದೆ ಅದರಿಂದ ಹೇರ್ ಫಾಲ್ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. Dandruff ಜಾಸ್ತಿ ಆದಷ್ಟು, ಜಾಸ್ತಿ ಸಮಯ ಇದ್ದಷ್ಟು ಕೂದಲ ಬುಡಕ್ಕೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ಹೇರ್ ಫಾಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ Dandruff ಆದಾಗ ಖಂಡಿತವಾಗಿಯೂ ಡಾಕ್ಟರ್ನ ಮೀಟ್ ಮಾಡ್ಬೇಕಾಗುತ್ತೆ. ಡ್ಯಾಂಡ್ರಫ್ಗೆ ಒಂದು ಮುಖ್ಯವಾದ ಟ್ರೀಟ್ಮೆಂಟ್ ಅಂದ್ರೆ ಮೆಡಿಕೇಟೆಡ್ ಶಾಂಪೂಸ್ ಅಂತ ನಾವ್ ಏನ್ ಹೇಳ್ತೀವಿ, ಫಾರ್ಮಸಿಯಲ್ಲಿ ಸಿಗುವಂತ ಮೆಡಿಕೇಟೆಡ್ ಶಾಂಪೂಸ್ ಇದನ್ನ ಬಳಸಬೇಕಾಗುತ್ತೆ. ಇದರಲ್ಲಿ ಹಲವಾರು ತರದ ಮೆಡಿಕೇಶನ್ ಇರುತ್ತೆ. ಕೆಲವು ಮೆಡಿಕೇಶನ್ ಆ ಫಂಗಲ್ ಗ್ರೋತ್ ಅನ್ನೋದನ್ನ ಕಡಿಮೆ ಮಾಡೋದಕ್ಕೆ ಇರುವಂತಹದ್ದಿರುತ್ತೆ. ಕೆಲವು ತರದ ಮೆಡಿಕೇಶನ್ ಆ ಡೆಡ್ ಸ್ಕಿನ್ಸ್ ಎಲ್ಲ ಚರ್ಮದ ಮೇಲಿನ ಪದರವನ್ನ ರಿಮೂವ್ ಮಾಡೋದಕ್ಕೆ, ಎಕ್ಸ್ಫೋಲಿಯೇಟ್ ಮಾಡೋದಕ್ಕೆ ಅಂತ ಇರುವಂತಹ ಶಾಂಪೂಸ್ ಇರುತ್ತೆ. ಇದು ಯಾವುದೇ ಶಾಂಪೂ ಆದ್ರೂ ಅದನ್ನ ಯೂಸ್ ಮಾಡೋ ರೀತಿ ಹೇಗೆ ಅಂದ್ರೆ ವಾರದಲ್ಲಿ ಒಂದು 2ರಿಂದ 3 ಸಲ ಅಪ್ಲೈ ಮಾಡ್ಬೇಕಾಗುತ್ತೆ ಸ್ನಾನ ಮಾಡುವಾಗ. ಈ ಶಾಂಪೂ ನಮ್ಮ ನೆತ್ತಿಯ ಮೇಲೆ ಹಾಕಿದ್ಮೇಲೆ ಅದನ್ನ 5ರಿಂದ 6 ನಿಮಿಷ ಹಾಗೆ ಬಿಡಬೇಕು. ಅದಾದ್ಮೇಲೆ ತೊಳ್ಕೋಬೇಕು. ಆವಾಗ್ಲೇ ಈ ಮೆಡಿಕೇಟೆಡ್ ಶಾಂಪೂಗಳು ಅದರ ಪರಿಣಾಮವನ್ನ ಬೀರಿ ಡ್ಯಾಂಡ್ರಫ್ ನ ಕಂಟ್ರೋಲ್ ಮಾಡುತ್ತೆ. ಈ ಶಾಂಪೂಗಳಲ್ಲಿ ಕೂಡ Dandruff ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಅದಕ್ಕೆ ಬೇರೆ ಮೆಡಿಕೇಟೆಡ್ ಲೋಷನ್ ಅಂತ ಕೂಡ ಅವೈಲೇಬಲ್ ಇರುತ್ತೆ. ಅದು ಪ್ರತಿದಿನ ನಿತ್ಯ ಸಂಜೆ ಹೊತ್ತಲ್ಲಿ ಹಚ್ಕೊಳ್ಳುವಂತ ಲೋಷನ್ ಇರುತ್ತೆ. ಅದು ಯೂಸ್ ಮಾಡೋದ್ರಿಂದ ಇನ್ನಷ್ಟು ಕಂಟ್ರೋಲ್ ಮಾಡ್ಬೋದು Dandruff. ಅದ್ರಲ್ಲಿ ಕೂಡ ಪರಿಣಾಮ ಆಗ್ತಾ ಇಲ್ಲ, ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೆಪ್ ಆಗಿ ಮಾತ್ರೆಗಳನ್ನ ತಗೋಬೇಕಾಗುತ್ತೆ. ಆಂಟಿ ಫಂಗಲ್ ಮಾತ್ರೆಗಳಿದೆ, ಅದನ್ನ ತಗೊಳ್ಳೋದ್ರಿಂದ ಕೂಡ Dandruff ನ ಕಂಟ್ರೋಲ್ ಮಾಡ್ಕೋಬಹುದು. ಹೋಮ್ ರೆಮಿಡಿ ಅಂದ್ರೆ ಒಂದು ನಾವು ಗಮನ ಕೊಡಬೇಕಾಗಿರುವಂತದ್ದು ನಮ್ಮ ಸ್ಕಾಲ್ಪ್ ಅಥವಾ ನೆತ್ತಿನ ಕ್ಲೀನ್ ಆಗಿ ಇಟ್ಕೋಬೇಕು. ಬಹಳಷ್ಟು ಜನ ವರ್ಕಿನ ಸ್ಟ್ರೆಸ್ ಅಲ್ಲಿ ಅಥವಾ ಟೈಮ್ ಇಲ್ಲದೆ ಇರೋದ್ರಿಂದ ಬರೀ ವಾರಕ್ಕೊಂದು ಸಲ ತಲೆ ಸ್ನಾನ ಮಾಡುವಂಥದ್ದು ಅಥವಾ ಇನ್ನೂ ಕಡಿಮೆ ತಲೆ ಸ್ನಾನ ಮಾಡುವಂಥದ್ದು ಮಾಡ್ತಾರೆ. ಅದು ಈ ಪೊಲ್ಯೂಷನ್ ಗೆ ಎಕ್ಸ್ಪೋಸ್ ಆಗಿ ಅಥವಾ ಡಸ್ಟ್ ಗೆ ಎಕ್ಸ್ಪೋಸ್ ಆಗೋದ್ರಿಂದ ಅಥವಾ ನ್ಯಾಚುರಲ್ ಆಗಿ ತಲೆ ಮೇಲೆ ಎಣ್ಣೆ ಉತ್ಪತ್ತಿ ಆಗೋದ್ರಿಂದ ಅದು Dandruff ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ವಾರದಲ್ಲಿ 2 ಅಥವಾ 3 ಸಲ, ಕೆಲವೊಬ್ರು ಇನ್ನೂ ಜಾಸ್ತಿ ಸಲ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ, ಅದು ನೆತ್ತಿಯನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದಕ್ಕೆ. ಇದಲ್ದೇನೆ ಈ ಆಪಲ್ ಸೈಡರ್ ವಿನೆಗರ್ ಅಂತ ಏನ್ ಹೇಳ್ತೀವಿ, ಅದೊಂದು ಹೋಮ್ ರೆಮಿಡಿ ರೀತಿಯಲ್ಲಿ ಯೂಸ್ ಮಾಡ್ಬೋದು.
ಅದು ಒಂದಕ್ಕೆ ಒಂದು ಭಾಗವಾಗಿ ನೀರಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದಕ್ಕೆ ಒಂದು 10 ನಿಮಿಷ ಮೊದಲು ನಮ್ಮ ನೆತ್ತಿಯ ಮೇಲೆ ಅಪ್ಲೈ ಮಾಡ್ಬೇಕಾಗುತ್ತೆ. 10 ನಿಮಿಷ ಆದ್ಮೇಲೆ ಶಾಂಪೂ ಅಲ್ಲಿ ಸ್ನಾನ ಮಾಡ್ಬೇಕು. ಇದು ಏನ್ ಮಾಡುತ್ತೆ ಅಂದ್ರೆ, ಈ ಆಪಲ್ ಸೈಡರ್ ವಿನೆಗರ್ ಅನ್ನುವಂಥದ್ದು ನಮ್ಮ ಚರ್ಮದ ಈ ಡೆಡ್ ಸ್ಕಿನ್ ಸೆಲ್ ಅನ್ನ ರಿಮೂವ್ ಮಾಡೋದ್ರಿಂದ ಆ ಫಂಗಲ್ ಗ್ರೋತ್ ಅನ್ನ ಕಡಿಮೆ ಮಾಡುತ್ತೆ. ಇದಲ್ದೇನೆ ನಾವು ಯಾವ ರೀತಿ ಕೂದಲು ಬೆಳವಣಿಗೆ ಅಂತ ತೆಂಗಿನೆಣ್ಣೆ ಹಾಕ್ತಿವಿ, ಕೊಕೊನಟ್ ಆಯಿಲ್ ಹಾಕ್ತಿವಿ, ಅದೇ ರೀತಿ ಕೊಕೊನಟ್ ಆಯಿಲ್ ಜೊತೆಗೆ few drops of lemon juice ಅನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು 10 minutes before bath apply ಮಾಡ್ಕೋಬಹುದು. ಆ ಲೆಮನ್ ಜ್ಯೂಸ್ ಅಸಿಡಿಕ್ ನೇಚರ್ ಇಂದ ಏನಾಗುತ್ತೆ ಅಂತಂದ್ರೆ ಆ ಫಂಗಲ್ ಗ್ರೋತ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಮತ್ತು ಮೇಲೆ coconut oil plus few drops of lemon juice ಸ್ನಾನ ಮಾಡೋದಕ್ಕೆ 10 ನಿಮಿಷ ಮೊದಲೇ ಯೂಸ್ ಮಾಡೋದ್ರಲ್ಲಿ ಕೂಡ ಡ್ಯಾಂಡ್ರಫ್ ಕಂಟ್ರೋಲ್ ಆಗೋ ಸಾಧ್ಯತೆ ಇದೆ. ಪ್ರಿವೆಂಟ್ ಮಾಡೋದಕ್ಕೆ ಅಂತಂದ್ರೆ ಇದೇ ಮೇನ್, ನಮ್ಮ ನೆತ್ತಿಯನ್ನ ಕ್ಲೀನ್ ಆಗಿ ಇಟ್ಕೋಬೇಕು, ರೆಗ್ಯುಲರ್ ಆಗಿ ವಾಶ್ ಮಾಡ್ತಾ ಇರ್ಬೇಕು. ನಾವು ಯೂಸ್ ಮಾಡುವಂತ ಶಾಂಪೂ ಕೂಡ ನಮಗೆ ಸೂಟಬಲ್ ಆಗಿರ್ಬೇಕು. ಅದರಲ್ಲಿ ತುಂಬಾ ಆಯಿಲಿ ಆಗಬಾರ್ದು ನಮ್ಮ ಚರ್ಮ ಅಥವಾ ಕೂದಲು, ಅಥವಾ ತುಂಬಾ ಡ್ರೈ ಕೂಡ ಆಗ್ಬಾರ್ದು. ಆ ರೀತಿ ರೆಗ್ಯುಲರ್ ಆಗಿ ಕ್ಲೀನ್ ಆಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಸ್ಕಾಲ್ಪ್ ಅಥವಾ ನೆತ್ತಿಯನ್ನ ನಾವು ಡ್ಯಾಂಡ್ರಫ್ ಪ್ರಿವೆಂಟ್ ಮಾಡ್ಬೋದು.